ಕಳಪೆ ಕಾಮಗಾರಿ ವಿರುದ್ಧ ಸಿಡಿದೆದ್ದ ಗ್ರಾಮಸ್ಥರು. ಗುತ್ತಿಗೆದಾರನ ಲೈಸೆನ್ಸ್ ರದ್ದುಪಡಿಸಲು ಒತ್ತಾಯ. ತುರುವೇಕೆರೆ ತಾಲೂಕಿನ ದಂಡಿನ ಶಿವರ ಹೋಬಳಿಯ ಬಸವಪುರ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದ್ದು, ಹೊಂಡದಂತಾಗಿ ಮಾರ್ಪಾಡಾಗಿದ್ದ ರಸ್ತೆಯನ್ನ ತಮ್ಮ ಸ್ವಂತ ಖರ್ಚಿನಲ್ಲಿ ಬಸವಪುರ ಗ್ರಾಮಸ್ಥರು ನಿರ್ಮಿಸಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯದ ಪರಿಣಾಮ ಸಾರ್ವಜನಿಕರು, ಶಾಲಾ ಮಕ್ಕಳು ಪ್ರತಿನಿತ್ಯ ಜೀವ ಭಯದಲ್ಲಿ ಸಂಚರಿಸುವಂತಾಗಿತ್ತು. ಕಲ್ಲೂರು ಕ್ರಾಸ್ನಿಂದ ನಿಟ್ಟೂರು ರಸ್ತೆ ಹಾಗೂ ಬಸವಪುರ ಮಾರ್ಗ ಹೋಗುವರ ಸಂಪರ್ಕ ರಸ್ತೆ ಇದಾಗಿದ್ದು, ಗುಂಡಿಗಳಿಂದಲೇ ಪ್ರಯಾಣಿಕರನ್ನ ಸ್ವಾಗತಿಸುತ್ತಿತ್ತು. ಸಂಪಿಗೆ ಹೊಸಹಳ್ಳಿ ಪಂಚಾಯಿತಿಯ ಜನರು ಇದೇ ರಸ್ತೆಯನ್ನ ಅವಲಂಬಿಸಿ ಓಡಾಡುತ್ತಿದ್ದು, ರಸ್ತೆ ಸ್ಥಿತಿ ಅತ್ಯಂತ ಶೋಚನೀಯವಾಗಿದ್ದು ಸಂಚಾರ ದುಸ್ತರವಾಗಿತ್ತು. ದ್ವಿಚಕ್ರ ವಾಹನ ಸವಾರರ ಪರಿಸ್ಥಿತಿ ಹೇಳತೀರದಾಗಿತ್ತು. ಒಂದು ಗುಂಡಿ ತಪ್ಪಿಸಲು ಹೋಗಿ ಆಯ ತಪ್ಪಿ ಮತ್ತೊಂದು ಗುಂಡಿಯಲ್ಲಿ ಬೀಳುವ ಪರಿಸ್ಥಿತಿ ಎದುರಾಗಿತ್ತು. 3 ವರ್ಷಗಳ ಹಿಂದೆ ಈ ರಸ್ತೆ ನಿರ್ಮಾಣವಾಗಿದ್ದು, ಸಂಪೂರ್ಣ ಕಳಪೆ ಕಾಮಗಾರಿಯಿಂದ ರಸ್ತೆ ಹದಗೆಟ್ಟಿತ್ತು. ಗುತ್ತಿಗೆದಾರನ ನಿರ್ಲಕ್ಷ್ಯತನ ಮತ್ತು ಅಧಿಕಾರಿಗಳ ಹಾಗೂ ಇಂಜಿನಿಯರ್ಗಳ ಬೇಜವಾಬ್ದಾರಿಯನ್ನ ಖಂಡಿಸಿ ಇಂತಹ ರಸ್ತೆಯನ್ನ ನಿರ್ಮಿಸಿದ ಗುತ್ತಿಗೆದಾರರ ಲೈಸೆನ್ಸ್ ರದ್ದುಪಡಿಸಬೇಕೆಂದು ಒತ್ತಾಯಿಸಿದ್ದಾರೆ. ಮಕ್ಕಳನ್ನ ಕರೆದುಕೊಂಡು ಹೋಗಲು ಶಾಲಾ ವಾಹನಗಳು ಬರದಿದ್ದ ಕಾರಣ ಹೊಂಡದಂತಹ ರಸ್ತೆಯಲ್ಲಿ ಬಿದ್ದು ಆಸ್ಪತ್ರೆಗೆ ಖರ್ಚು ಮಾಡುವ ಬದಲು ಊರಿನ ಗ್ರಾಮಸ್ಥರೆಲ್ಲರೂ ದುಡ್ಡನ್ನು ಹೊಂದಿಸಿಕೊಂಡು ಸಾಮೂಹಿಕ ನಾಯಕತ್ವದಲ್ಲಿ ರಸ್ತೆ ನಿರ್ಮಾಣ ಮಾಡಿದ್ದು ಇಡೀ ರಾಜ್ಯಕ್ಕೆ ಬಸವಪುರ ಗ್ರಾಮಸ್ಥರು ಮಾದರಿಯಾಗಿದ್ದಾರೆ. ವರದಿ ಕಿರಣ್ ಕಲ್ಮನೆ, ತುರುವೇಕೆರೆ.
ಯಾವ ವ್ಯಾನ್ ಒಳಗಡೆ ಬರ್ತಾ ಇಲ್ಲ, ಒಳಗಡೆ ನಮ್ಮ ಊರೊಳಗೆ ವ್ಯಾನೇ ಬರ್ತಾ ಇಲ್ಲ.
ಊರ್ ಒಳಗಡೆಗೆ ಸ್ಕೂಲ್ ವ್ಯಾನ್ಗಳು ಬರ್ತಾ ಇಲ್ಲ.
ನಾವೆಲ್ಲ ಹೊರಗಡೆಗೆ ಬಿಡಕ್ಕಾಗುತ್ತಾ?
ಹೌದು.
ದುಡ್ಡೆಲ್ಲ ಕೊಟ್ಟಿರ್ತೀವಿ, ಅವ್ರು ಹೇಳ್ತಾರೆ ರೋಡ್ ಮಾಡಿಸಿ ಒಳಗೆ ಬರ್ತೀವಿ.
ಈಗ ಷಣ್ಮುಖ ಸ್ವಾಮಿ ಈ MLA ಹತ್ರ ಈ ಶಾಸಕರ ಹತ್ರ ಏನೇ, ಈಗ ಈ ಶಾಸಕರ ಹತ್ರ ಏನೇ, ಈ ಶಾಸಕರಿಗೆ ಗೊತ್ತಾಗ್ಬಿಟ್ಟು ಈ ಶಾಸಕರು ಅವನಿಗೇನು ಕಾಮಗಾರಿ ಕೊಡಬಾರ್ದು, ಮಕ್ಕಳಿಗೂ ಅವನ್ನ ಹತ್ರಕ್ಕೆ ಬಿಟ್ಕೊಂಡಂಗೆ ಮಕ್ಕಳು ಓಡಿಸ್ಬೇಕು.
ಅವ್ರನ್ ಬಿಟ್ಟು ಇವ್ರ ತಕೋಯಾರ ಈಗ ಬಿಟ್ಕೊಂಬಾರ್ದು.
ಯಾಕೆಂದ್ರೆ ಇಲ್ಲೊಂದ್ಸತಿ ಇರ್ತಾನೆ, ಅಲ್ಲೊಂದ್ಸತಿ ಇರ್ತಾನೆ, ಅದಕ್ಕಿನ್ನೇ ಮಾಡ್ತಾರೆ, ತಿಕ್ಕು ಓಡಿಸ್ತಾ ಇರ್ತಾರೆ.
ಓಡಿಸ್ಬೇಕು ಮಕ್ಕಳಿಗೂ. ಅದು
ಸುಮಾರು ಎಷ್ಟು 1 ಕಿಲೋಮೀಟರ್ ಆಗುತ್ತೆ ಇದು?
1.2 ಆಗುತ್ತೆ ಟೋಟಲ್ ಆ
ಟೋಟಲ್ ಅಂದ್ರೆ ರೋಡ್ ಟು ರೋಡ್
ಹ್ಞೂ,
ಕಡೆ ರೋಡ್ಗೆ.
1.6 ಆಗುತ್ತೆ.
ಈಗ 1.5 ಕಿಲೋಮೀಟ್ರ್, ಹೆಚ್ಚು ಕಮ್ಮಿ 1.5 ಕಿಲೋಮೀಟರು,
ಈಗ ಸುಮಾರು 600 ಮೀಟ್ರು ಪೂರ್ತಿ ಗುಂಡು ಬಿದ್ದಿರೋದು. 600 ಮೀಟ್ರ್ ಗುಂಡು ಬಿದ್ದು ಫುಲ್ ಪೂರ್ತಿ ಗುಂಡು ಬಿದ್ದಿರೋನ್ನು ಮಾತ್ರ ಕಿತ್ತಿದೀವಿ. ಸ್ವಲ್ಪ ಚೆನ್ನಾಗೈತೆ ಅದು, ಇನ್ನು ಅದನ್ನು ಬಿಟ್ಟಿದೀವಿ.
ಹೆಚ್ಚು ಕಮ್ಮಿ 1.5 ಕಿಲೋಮೀಟ್ರಿಗೂ ನೀವೇ ಗ್ರಾಮಸ್ಥರೇ ದುಡ್ಡು ಹಾಕ್ಕೊಂಡು ರೆಡಿ ಮಾಡಿಸ್ತಾ ಇರೋದು.
ಇನ್ನು ಮುಂದೆ
ಮಾಡಬೇಕು, ಮುಂದಿರೋದು ಮುಂದಿನ ಮಾಡ್ಬೇಕು ಮುಂದಿನ ದಿನದಲ್ಲಿ.
ಮಾಡ್ತೀವಿ ಮುಂದೊಂದಕ್ಕೆ ನಾವೇ ಮುಂದೆ ಮಾಡ್ಕೊಬೇಕು.
ಈಗ ಒಂದೇ ಬಾರಿ ಜನನ್ನ ದುಡ್ಡು ಕೊಡಿ ಅಂದ್ರೆ ಯಾರೂ ದುಡ್ಡು ಕೊಡೋಕ್ಕೆ ಅವಶ್ಯಕತೆ ಜನಗಳ ತಲೂ ಸ್ವಲ್ಪ ಕಷ್ಟ ಇರುತ್ತೆ.
ಇನ್ನ
ಹಂಗಾಗಿ ಹಂತ ಹಂತವಾಗಿ ನಾವು ಮುಂದೆ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ.
ಈಗ ಒಂದು 5 ಲಕ್ಷ ಖರ್ಚಾಗ್ತಾ ಇದೆ. ಹಂಗಾಗಿ ನಾವೇ
ಈಗ ಸದ್ದಿಂದು ಒಂದು 5 ಲಕ್ಷ ಖರ್ಚಾಗ್ತಾ ಇದೆ ಅಂದಾಜು.
ಅಟ್ಲೀಸ್ಟ್ ಈಗಲಾದರೂ ಕಾಂಟ್ರಾಕ್ಟ್ರು ಬಂದು ಅವರು ಕಳಪೆ ಕಾಮಗಾರಿನ ಮಾಡಿರೋದನ್ನ ಸರಿಪಡಿಸ್ಬೇಕು ಅಂತ ಕೇಳ್ತಾ ಇದ್ದೀರಾ?
ನಮಗೇನು ನಂಬಿಕೆ ಇಲ್ಲ ಅವರು ಕಾಂಟ್ರಾಕ್ಟ್ರು ಬಂದು ನಾವು ಅವ್ರನ್ನ
ನಾವೇನ್ ಕೇಳೋದೇ ಇಲ್ಲ ಅವ್ರನ್ನ.
ಹೇಳದೆ ಬೇಡ ಬಿಡಿ, ಅವ್ರು
ಯಾರು
ಅವ್ರಿಗೆ ಎಚ್ಚೆತ್ಕೋಬೇಕಷ್ಟೇ.
ಮಾಡ್ಲೇಬೇಕು ಅವರು.
ಅಲ್ಲ, ಮಾಡ್ಬೇಕಲ್ಲ, ಅವ್ರದ್ದು ಅವ್ರ ರೂಲ್ಸ್ ಅಲ್ವಾ?
ಮಾಡ್ಬೇಕು, ನಾವು ಅವ್ರ ಮುಂದೆ ಭಿಕ್ಷೆ ಬೇಡ ಅಂತ ಪರಿಸ್ಥಿತಿ ಇವತ್ತು ನಾವಿನ್ನೂ ಬಂದಿಲ್ಲ.
ಈ ಶಾಸಕರ ಗಮನಕ್ಕೆ ತಂದಿಲ್ವಾ ಇದಾ?
ಶಾಸಕರ ಗಮನಕ್ಕೂ ಒಂದು
ಗುಲಾಮ್ ಕೆಲಸ ಆ ಶೆಣ್ಣಿ ಮಾಡ್ಲೇಬಾರ್ದಾಯ್ತು.
ಪತ್ರ ಕೊಟ್ಟಿದ್ವಿ, ಮನವಿ ಪತ್ರ ಕೊಟ್ಟಿದ್ದೀವಿ.
ಅವತ್ತ
ಹೇಳೋಣ.
ಸುಮಾರು 3 ವರ್ಷದಿಂದ ಆಗಿರ್ತಕ್ಕಂಥ ರಸ್ತೆ ಇದು. ಸಂಕೆ ತುರುವೇಕೆರೆ ತಾಲೂಕು ದಂಡಿನಶಿವರ ಹೋಬಳಿ ಸಂಕೆ ಹೊಸಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ.
ಸ್ವಲ್ಪ ಜೋರ ಮಾತಾಡಿ.
ಸಂಕೆ ಹೊಸಳ್ಳಿ, ದಂಡಿನಶಿವರ ಹೋಬಳಿ ಸಂಕೆ ಹೊಸಳ್ಳಿ ಗ್ರಾಮ ಪಂಚಾಯತಿ ಸೇರ್ತಕ್ಕಂಥ ನಿಟ್ಟೂರು ರಸ್ತೆ ಮತ್ತು ಕಲ್ಲೂರು ಕ್ರಾಸ್ ರಸ್ತೆ ಸಂಪರ್ಕ ರಸ್ತೆ ಮಧ್ಯೆ ಬಸವಾಪುರ ಹೃದಯ ಭಾಗದಲ್ಲಿ ಆದೋಗುತ್ತೆ. ಈ ರಸ್ತೆ ಇನ್ನು 3 ವರ್ಷದಲ್ಲಿ ಮಾಡಿರ್ತಕ್ಕಂಥ ರಸ್ತೆ. ಏನಾಯಿತು ಅಂದರೆ, ಕಳಪೆ ಕಾಮಗಾರಿಯಿಂದ ಎಲ್ಲ ಗುಂಡಿ ಬಿದ್ದು ಜನ ಎಲ್ಲ ಬಿದ್ದು ಬಿದ್ದು ಹೋಗಿ ಭಾಳಷ್ಟು ಜನಕ್ಕೆಲ್ಲ ತೊಂದರೆ ಆಗಿ ಆಕ್ಸಿಡೆಂಟ್ಗಳಾಗಿ ಇಲ್ಲೆಲ್ಲ ಭಾಳ ದಿವಸ ತೊಂದರೆ ಆಗಿತ್ತು. ಹಾಗಾಗಿ ನಾವೇ ಬಸವಾಪುರ ಗ್ರಾಮಸ್ಥರೆಲ್ಲ ಸಂಪೂರ್ಣವಾಗಿ ಒಗ್ಗಟ್ಟಾಗಿ ಸೇರ್ಕೊಂಡು ಈ ರಸ್ತೆನ ಇವತ್ತು ಸುಮಾರು ಒಬ್ಬೊಬ್ಬರು 10,000, 5,000, 15,000 ಹಿಂಗೆ ಸ್ವಂತ ಯಥಾ ಖರ್ಚಿಂದ ಸ್ವಯಂ ಪ್ರೇರಿತವಾಗಿ ಸಾಮೂಹಿಕ ನಾಯಕತ್ವದಲ್ಲಿ ಈ ರಸ್ತೆನ ಸ್ವಂತ ದುಡ್ಡಿಂದ ಹಾಕ್ಕೊಂಡು ನಾವೇ JCB earth work ಎಲ್ಲ ಮುಗಿಸಿದ್ದೀವಿ. ನೆಕ್ಸ್ಟ್ ಈಗ ಜಲ್ಲಿ ಮತ್ತು ಕರ್ಲನ್ನು ಹಾಕಿ ಒಂದು ಸ್ವಲ್ಪ ವೈಬ್ರೇಟ್ರ್ ಕೊಟ್ಟು ಚೆನ್ನಾಗೇ ಮಾಡಬೇಕು, ಸರ್ಕಾರಕ್ಕೆ ಮಖಕ್ಕೆ ಹೊಡೆದಂಗೆ ಈ ರಸ್ತೆನ ನಾವು ಅಭಿವೃದ್ಧಿ ಪಡಿಸ್ಬೇಕು ಅಂತೇಳಿ ಈಗ ಅರ್ಧ ರಸ್ತೆ ಮುಗಿಸಿದ್ದೀವಿ. ಮುಂದಿನ ದಿನದಲ್ಲಿ ಇನ್ನೂ ಮುಂದಿನ ಅರ್ಧ ರಸ್ತೆನ ಕಾಮಗಾರಿ ಕೈಗೆತ್ಕೊಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಈ ಸರ್ಕಾರಕ್ಕೆ ಸ್ವಲ್ಪ ಮುಖ ಕೊಡ್ದಂಗೆ ಆಗಬೇಕು ಈ ಗ್ರಾಮಸ್ಥರು ಸ್ವಂತ ಖರ್ಚಿಂದ. ಹಂಗಾಗಿ ಇನ್ಮೇಲೆ ಯಾವ ಕಾರಣಕ್ಕೂ ತಮ್ಮ ಟ್ಯಾಕ್ಸನ್ನು ಎಲ್ಲ ಸರ್ಕಾರದ ಬಿಟ್ಬಿಡ್ಬೇಕು. ನಾವೇ ನಮ್ಮ ಸ್ವಂತ ರಸ್ತೆಗಳು ಪಸ್ತೆಗಳು ಪ್ರತಿಯೊಂದು ಹಿಂದೆ ಗುತ್ತಿಗೆದಾರರು ಷಣ್ಮುಖ ಸ್ವಾಮಿ ಅವರು ತಿರುಗಿ ಯಾರು ನೋಡಿಲ್ಲ ಇವತ್ತಿನವರೆಗೂ.
ಸ್ವಾಮಿ ಅಂತ ಹೇಳ್ಬಿಟ್ಟು ಗುತ್ತಿಗೆದಾರ
ಎಷ್ಟು ವರ್ಷ ಆಯ್ತು ಸರ್ ಇದು?
3 ವರ್ಷದಿಂದ ಆಗಿರ್ತಕ್ಕಂಥ ರಸ್ತೆ ಇನ್ನು.
ಅದು ಮಿನಿಮಮ್ 5 ಇಯರ್ಸ್ ಇರುತ್ತಲ್ಲ, ಅದು ಒಂದು ಮತ್ತೆ ನೋಡಿಲ್ವಾ, ರೆಡಿ ಮಾಡಿಲ್ವಾ?
ಬಂದಿಲ್ಲ, ಯಾರು ಗುಂಡಿ
3 ತಿಂಗಳು ಎಲೆಕ್ಷನ್ ಬಂತು.
ಅಲೆ ಇನ್ನೊಂದು ವರ್ಷ ಕಳೆದ್ರೆ ಅಲ್ಲೇ ಮತ್ತಲ್ಲೇ ಎಲೆಕ್ಷನ್ ಬರ್ತಾ ಐತೆ, ಯಾರು ಬಂದು ನೋಡಿಲ್ಲ ಈ ರಸ್ತೆನ.
ರೋಡ್ ಮಾಡಿ ಒಂದೇ ವರ್ಷಕ್ಕೆಲ್ಲ ಪೂರ್ತಿ ಎಲ್ಲ ಗುಂಡು ರೋಡ್ ಮಾಡಿ ಒಂದೇ ವರ್ಷ ಅಷ್ಟೇ, ಒಂದೇ ವರ್ಷ ಎಲ್ಲ ಪೂರ್ತಿ ಗುಂಡಿ ಬಿದ್ದಿದೆ.
ಒಂದೇ ವರ್ಷಕ್ಕೆ ಗುಂಡು ಬಿದ್ದು ಹೋಗಿದೆ, ರೋಡ್ ಮಾಡಿ ಇದು. ಒಂದು ವರ್ಷ ಬದುಕಿದೆ ಇದು ರಸ್ತೆ. ಹಂಗಾಗಿ ಗುತ್ತಿಗೆದಾರರು ಅವರೆಲ್ಲ ನೋಡಬೇಕಾಗಿತ್ತು, ಮಾಡಲಿಲ್ಲ. ಹಂಗಾಗಿ ನಾವೇ ಸ್ವಯಂ ಪ್ರೇರಿತವಾಗಿ ಈ ರಸ್ತೆನ ಇವತ್ತು ಮಾಡ್ತಾ ಇದ್ದೀವಿ. ಈಗ ಏನಂದರೆ ಈ ಮುಂದಿನ ಸರ್ಕಾರಗಳಿಗೆಲ್ಲ ಮುಖಕ್ಕೆ ಕೊಡ್ದಂಗೆ ಆಗ್ಬೇಕು ಇವಾಗ ಆಗ್ತಾ ಇರ್ತಕ್ಕಂಥ ಕೆಲಸ. ಹಂಗಾಗಿ ಕರ್ನಾಟಕ ರಾಜ್ಯದಲ್ಲಿ ಜನ ಎಚ್ಚೆತ್ಕೊಂಡು ಅವರವರ ಟ್ಯಾಕ್ಸ್ ಕಟ್ಟೋದನ್ನು ಅವರೇ ರಸ್ತೆ ಮೇಲೆ ಹಾಕ್ಕೊಂಡು ಈ ಮುಂದಿನ ಕಾಮಗಾರಿಗಳು ಮಾಡ್ಕೊಬೇಕು ಅಂತೇಳಿ ಈ ಮೂಲಕ ನಾವು ಎಲ್ಲ ಪ್ರತಿನಿಧಿಗಳಿಗೆ, ಪ್ರಶ್ನೆಯವರಿಗೆಲ್ಲ ತಿಳಿಸ್ತಾ ಇದ್ದೀವಿ. ಹಂಗಾಗಿ ಜನಗಳು ಎಚ್ಚೆತ್ಕೊಂಡು ತಮ್ಮ ರಸ್ತೆನ ತಾವೇ.